ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಹಾಗೂ ವಿಶ್ವನಾಯಕ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಹೆಸರಿನಲ್ಲಿ ಶೀಘ್ರದಲ್ಲೇ ಮೆಡಿಕಲ್ ಹೆಲ್ತ್ ಕ್ಯಾಂಪ್ ಮಾಡಲಾಗುವುದು ಎಂದು ವಿಶ್ವ ನಾಯಕ ಡಾಕ್ಟರ್ ಆರ್. ಅಂಬೇಡ್ಕರ್ ಸೇನೆಯ ರಾಜ್ಯ ಗೌರವಾಧ್ಯಕ್ಷ ಅಪ್ಸರ್ ಶಾ ಮುನವ್ವರ್ ಆಲಿ ಶಾಖಾದ್ರಿ ತಿಳಿಸಿದರು. ಪಟ್ಟಣದ ಮುಸ್ಲಿಂ ಬಡಾವಣೆಯ ತಮ್ಮ ನಿವಾಸದಲ್ಲಿ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಅವರ ಜಯಂತಿ ಅಂಗವಾಗಿ ಬಡ ಕುಟುಂಬ ಹಾಗೂ ಬೀದಿಬದಿ ರಾತ್ರಿ ಪಾಳಿಯಲ್ಲಿ ಮಲಗುವವರು ಮತ್ತು ನಿರ್ಗತಿಕರನ್ನು ಕಂಬಳಿ ವಿತರಣೆ ಮಾಡುವ ಮೂಲಕ ಜಯಂತಿ ಕಾರ್ಯಕ್ರಮವನ್ನು ಅರ್ಥಪೂರ್ಣವಾಗಿ ಆಚರಿಸಲಾಗುತ್ತಿದೆ ಎಂದು ಹೇಳಿದರು. ರೈಲ್ವೆ ನಿಲ್ದಾಣ ಸಮೀಪವಿರುವ ಬಡಾವಣೆಯೊಂದಕ್ಕೆ ಕಂಬಳಿ ವಿತರಣೆ ಮಾಡುವಂತಹ ಸಂದರ್ಭದಲ್ಲಿ ಗಮನಿಸಿದಾಗ ಅಲ್ಲಿಯ ಮನೆಗಳಲ್ಲಿ ವಿದ್ಯುತ್ ಸಂಪರ್ಕವಿಲ್ಲ ಹಾಗೂ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಜೊತೆಗೆ ಕಸ ಎಲ್ಲೊಂದರಲ್ಲಿ ಬಿದ್ದಿರುವ ಸಂಗತಿ ಬೆಳಕಿಗೆ ಬಂದಿದ್ದು, ಇದು ತುಂಬಾ ದುಃಖಕರ ಸಂಗತಿ ಎಂದು ಬೇಸರ ವ್ಯಕ್ತಪಡಿಸುತ್ತಾ, ಮುಂದಿನ ದಿನಗಳಲ್ಲಿ ಇಂತಹ ಪರಿಸ್ಥಿತಿ ಉದ್ಭವ ಆಗದ ರೀತಿಯೆಲ್ಲ ನಮ್ಮ ಸಂಘಟನೆಯ ವತಿಯಿಂದ ಮೂಲ ಸೌಕರ್ಯಗಳನ್ನು ಒದಗಿಸುವ ನಿಟ್ಟಿನಲ್ಲಿ ಹೋರಾಟವನ್ನು ಮಾಡಲಾಗುವುದು ಎಂದು ವಿವರಿಸಿದರು.
ಸಂಜೆಗೆ 3 ಗಂಟೆ.
ಯಾರು ಬಂದೇನಾದ್ರು ಜಾಗ ಖಾಲಿ ಮಾಡಿ ಅಂತಾರ ಅಥವಾ ಏನಾದ್ರು ಹೇಳ್ತಾರ?
ಏನು ಏನಿಲ್ಲ.
ಯಾರು ಬಂದೇನು ಹೇಳಿಲ್ಲ, ನಮ್ದು ಜಾಗ ಇದು ಹೋಗಿ ಸರ್ಕಾರದ್ದು.
ಏನು ನಮಗೇನು ಸೌಲಭ್ಯ ಇಲ್ಲ.
ಹಾ,
ನಾವು ಯಾರೇ ಹೋಟೆಲ್ ಎಲ್ಲ ಐತೆ.
ಈಗ ಹಕ್ಕುಪತ್ರ ಇಸ್ಕೋಬೇಕನ್ನೋ ಇದು ನಿಮ್ಮ ಬರ್ತಾರೆ, ಯಾರೊಬ್ರು ಬಂದ್ಬಿಟ್ಟು ನಮ್ ಜಾಗ ಹೋಗಿ ಅಂತ ಏನ್ ಮಾಡ್ತೀರಾ?
ಕುಯ್ಯಿ ಏನು ಮಾಡೋದು?
ನಿಮ್ ಜೀವನಕ್ಕೆ ಏನ್ ಮಾಡ್ತೀರಾ ಆಗ? ಈಗ ಯಾರು ಇಲ್ಲಿಗೆ ಬರ್ತಾರೆ, ಪ್ರಜಾ ರಾಜಕಾರಣಿಗಳು ಮತ್ತೊಬ್ರು ಯಾರು ಬರ್ತಾರೆ, ಅವ್ರ ಗಮನಕ್ಕೆ ತಗೊಳ್ಳಿ. ನಿಮ್ಗೆ ಏನ್ ಬೇಕು ಇಲ್ಲಿ ಸಹಾಯ ಮಾಡೋಣ, ನೀವು ಗಮನಕ್ಕೆ ತಗೊಬನ್ನಿ, ನಿಮ್ಗೊಂದು ಏನೋ ಒಂದು ಒಳ್ಳೆ ದುಡ್ಡು ತಿನ್ನೋಣ. ಬಟ್ ನಾವ್ ಇರ್ಲಿಕ್ಕೆ ಒಂದ್ ಸ್ವಲ್ಪ ಸೂಕ್ಷ್ಮ ಒಬ್ರು ನಂಬರ್ ತಗೊಳ್ಳಿ, ಏನಾದ್ರು ಇತ್ತಂದ್ರೆ ಅವ್ರ ಗಮನಕ್ಕೆ ತಗೊಂಡ್ ಬನ್ನಿ ಇಲ್ಲಿಗೆ. ಯಾರಮ್ಮ ಇಲ್ಲಿ ಓದ್ತಿರೋದು? ಏನಪ್ಪ ಇಲ್ಲ ಇಲ್ಲ, ಈಗ 9th.
Higher education ಆದರೂ ಮಾಡೋದು.
ಇಲ್ಲಿ ಯಾರಾದ್ರೂ ಮುಂದೆ ಡಿಗ್ರಿ ಅಥವಾ PUC ಆದ್ಮೇಲೆ ನಂತರ ಓದ್ತಾರ ಇದಾರೆ ಇಲ್ಲಿ ಬೇರೆ ಹುಡುಗರು ಅಥವಾ ಹುಡುಗಿ ಯಾರಾದ್ರು ಸರಿ. 9th ಇದೆ. ಒಂದು 15 ಮನೆ ಇದೆಯಾ ಇಲ್ಲಿ? ಇಲ್ಲಿ ಇಲ್ಲಿ ನಿಮ್ಮ ಇದ್ರಲ್ಲಿ ಮಾತ್ರ. ಅಂದ್ರೆ ನನ್ ಮಾತು ಕೇಳಿ, ನೀವೆಲ್ಲ ಯಾವಾಗ ಒಂದು ಡೇಟ್ ಕೊಡ್ತೀರಿ, ಆ ಡೇಟ್ಗೆ ನಾವು ಅಷ್ಟು ನಾವು ರಾಜ್ಯ ಕರ್ಕೊಂಡ್ ಬರ್ತೀವಿ.
ಬರ್ತಾರೆ ಕ್ಲಾಸಿಂದ ಹಂಗೆ ಹೊಂಟೋಗ್ತಾರೆ.
ಇಲ್ಲಿ ನಿಮ್ ಸಮಸ್ಯೆ ಏನಿದೆ ಅದನ್ನ ಪರಿಶೀಲನೆ ಮಾಡಿ ಅದಕ್ಕೇನು ಪರಿಹಾರ ಮಾಡಬೇಕು ನಾವು ಮಾಡಿಸ್ಕೊಡ್ತೀವಿ.
ಎಷ್ಟು ಸಲ ಹೇಳಿದ್ರು ತಿಂಗಳ ಮೇಲೆ ಅಂತ.
ಈ ತಿಂಗಳಲ್ಲೇ ನೀವು 30ನೇ ತಾರೀಕು ಒಳಗಡೆ ಇಂಥ ದಿನ ಅಂತ ನಮ್ಗೊಂದು ಡೇಟ್ ಕೊಡಿ. ನೀವೆಲ್ಲ ಇಲ್ಲೇ ಇರ್ಬೇಕು, ಯಾರು ಎಲ್ಲೂ ಹೋಗಂಗಿಲ್ಲ. ಇಲ್ಲಿದ್ದು ನಮ್ಮ ಹತ್ರ ಏನ್ ಮಾತಾಡ್ತಾ ಇದೀರಿ, ನಮ್ಮ ರಾಜ್ಯಾಧ್ಯಕ್ಷರ ಹತ್ರ ಇದನ್ನ ಡಿಸ್ಕಸ್ ಮಾಡ್ಬೇಕು. ಇಲ್ಲಿ ಏನ್ ಸಮಸ್ಯೆ ಮೊದಲು ಇದನ್ನ ಫಸ್ಟ್
ನಮಸ್ಕಾರ, ಜೈ ಭೀಮ್. ಇವತ್ತು ಗಾಂಧಿ ಜಯಂತಿಯ ಪ್ರಯುಕ್ತ ವಿಶ್ವನಾಯಕ ಡಾಕ್ಟರ್ ಬಿ ಅಂಬೇಡ್ಕರ್ ಸೇನೆ ಕರ್ನಾಟಕ ರಿಜಿಸ್ಟರ್ ರಾಜ್ಯ ಸಂಸ್ಥಾಪಕ ಡಾಕ್ಟರ್ ಲಯನ್ ಶಿವರಾಜ್ ಮತ್ತು ರಾಜ್ಯ ಗೌರವಾಧ್ಯಕ್ಷರಾದಂತಹ ಮತ್ತು ನಮ್ಮ ಯುವ ಘಟಕದ ಅಧ್ಯಕ್ಷರಾದ ರಾಜೀವ್ ಖಾನ್ ಮತ್ತು ಕೆ.ಆರ್. ನಗರ್ ಘಟಕದ ನಮ್ಮ ರೋಹನ್ ಎಲ್ಲರೂ ಸೇರಿಕೊಂಡು ಒಂದು ಕಾರ್ಯವನ್ನು ಮಾಡಿದ್ವಿ. ಅಂದರೆ ಬಡ ಜನರಿಗೆ, ಆಶ್ರಯ ಇಲ್ಲದಂಥವರಿಗೆ ಒಂದು ಕಂಬಳಿಯನ್ನು ವಿತರಿಸುವ ಮೂಲಕ ನಾವು ಗಾಂಧಿ ಜಯಂತಿಯನ್ನು ಆಚರಿಸ್ಕೊಂಡಿದ್ದೀವಿ. ಹಾಗಾಗಿ ನಾವೆಲ್ಲರೂ ಒಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀವಿ. ಇವತ್ತು ನಾವೆಲ್ಲರೂ ಸೇರಿ ಒಂದು ಕಾಲೋನಿಗೆ ಭೇಟಿ ಕೊಟ್ಟಿದ್ವಿ. ಆ ಕಂಬಳಿಯನ್ನು ಕೊಡಲು ಹೋಗಿದ್ದಾಗ ಅಲ್ಲಿ ನೋಡಿದ್ವಿ, ತುಂಬ ಬೇಜಾರಾಯಿತು ನೋಡಿ. ಮುಂದೆ ನಮ್ಮ ಸಂಘಟನೆಯಲ್ಲಿ ಸೇರಿ ಅಲ್ಲಿರುವಂಥ ಬಡ ಜನರಿಗೆ ಕರೆಂಟಿನ ವ್ಯವಸ್ಥೆ ಹಾಗೂ ನೀರಿನ ವ್ಯವಸ್ಥೆ ಮತ್ತು ಮುನ್ಸಿಪಾಲ್ಟಿಯಿಂದ ಕಸ ಎತ್ತಲು ಯಾರೂ ಕೂಡ ಅಲ್ಲಿ ಹೋಗ್ತಾ ಇಲ್ಲ. ಅಲ್ಲಿನ ಜನರಿಗೆ ತುಂಬ ಕಷ್ಟ ಆಗಿದೆ. ಅದನ್ನು ಅವರಿಗೆ ಮಾಡಿಕೊಡುವಂಥ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ಇವತ್ತು ನಾವು ಬಡವರಿಗೆ ಕಂಬಳಿಯನ್ನು ಹಂಚ್ತಾ ನಾವು ಗಾಂಧಿ ಜಯಂತಿನ ಆಚರಿಸ್ಕೊಂಡಿದ್ದೀವಿ. ಹಾಗೂ ನಮ್ಮ ಕೆ.ಆರ್. ನಗರ ಘಟಕದ ಎಲ್ಲ ಸದಸ್ಯರು ಕೂಡ ಸೇರಿ ಈ ಕೆಲಸ ಮಾಡಿದ್ದಾರೆ. ಸೊ ಮುಂದೆ ಇದೇ ರೀತಿ ನಾವು ಸೇರಿಕೊಂಡು ನಮ್ಮ ಭಾರತ ರತ್ನ ಅಂಬೇಡ್ಕರ್ ಸಾಹೇಬರ ಸಿದ್ಧಾಂತ ಮೂಲಕ ಬಡ ಜನರಿಗೆ, ಹಿಂದುಳಿದ ವರ್ಗಗಳಿಗೆ ಸಾಥ್ ಕೊಟ್ಟು ಅವರಿಗೆ ಜೊತೆಯಲ್ಲಿ ತಗೊಂಡು ಸಮಾಜ ಕಟ್ಟುವಂಥ ಕೆಲಸ ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳಕ್ಕೆ ಮುಂದೆ ನಾವು ಮಹಾತ್ಮ ಗಾಂಧೀಜಿಯವರ ಸಿದ್ಧಾಂತದ ಮೇರೆಗೆ ಅವರ ಹೆಸರಲ್ಲಿ ಮತ್ತು ಅಂಬೇಡ್ಕರ್ ಸಾಹೇಬರ ಹೆಸರಲ್ಲಿ ಒಂದು ಮೆಡಿಕಲ್ ಕ್ಯಾಂಪ್ ನಡೆಸುವಂತಹ ಕೆಲಸವನ್ನು ನಾವು ಅದು ಶೀಘ್ರದಲ್ಲಿ ಮಾಡಬೇಕಂತ ಅಂದ್ಕೊಂಡಿದ್ದೀವಿ. ಆ್ಯಕ್ಚುಲಿ ಇವತ್ತೇ ಆಗಬೇಕಿತ್ತು, ಬಟ್ ಕೆಲವೊಂದು ಕಾರಣದಿಂದ ಆಗ ಮಾಡೋಕ್ಕಾಗಲಿಲ್ಲ. ಬರುವಂಥ ದಿನಗಳಲ್ಲಿ ಆದಷ್ಟು ಬೇಗ ನಾವು ಈ ಸಿದ್ಧಾಂತವನ್ನು ಕೈಗೊಳ್ತೀವಿ ಅಂತ ಹೇಳ್ಬಿಟ್ಟು ನಾನು ಹೇಳ್ತಿದ್ದೇನೆ.